ನಮಸ್ಕಾರ, ನಾನು ಡಾಕ್ಟರ್ ಶ್ವೇತಾ ಹರಿ. ಇವತ್ತಿನ ವಿಷಯ ನಾವು ತಿಳಿದುಕೊಳ್ಳೋದು ಧನಾತ್ಮಕ ಚಿಂತನೆಗಳ ಬಗ್ಗೆ, ಅಂದರೆ POSITIVE AFFIRMATION. ಧನಾತ್ಮಕವಾದ ಚಿಂತನೆಯು ವ್ಯಕ್ತಿಯೊಬ್ಬನಿಗೆ ತನ್ನ ಹುಟ್ಟಿನಿಂದಲೇ ಬರುವಂಥದ್ದು ಖಂಡಿತ ಅಲ್ಲ. ಅದೇ ರೀತಿ ಧನಾತ್ಮಕ ಚಿಂತನೆಯ ವ್ಯಕ್ತಿಗಳು ಹುಟ್ಟಿನಿಂದಲೇ ಧನಾತ್ಮಕ ಚಿಂತಕರಾಗಿ ಹುಟ್ಟಿರುವುದು ಇಲ್ಲ. ಅದು ಅವರ ಹೆತ್ತವರು, ಗುರುಗಳು ಅಥವಾ ಅವರ ಜೀವನವು ಕಲಿಸಿಕೊಟ್ಟ ಒಂದು ಪಾಠ ಆಗಿರುತ್ತೆ. ಧನಾತ್ಮಕ ಚಿಂತನೆಯು ಸಾಮಾನ್ಯವಾಗಿ ಎಲ್ಲರ ತರ್ಕ ಅಥವಾ ಮನೋಭಾವ ಎಂದರೆ ತಪ್ಪಾಗಲಾರದು. ಹಾಗೆಯೇ ವ್ಯಕ್ತಿಯೊಬ್ಬ ಯಾವುದೇ ಒಂದು ಸನ್ನಿವೇಶವನ್ನು ನೋಡುವ ಮತ್ತು ಅದನ್ನು ಸ್ವೀಕರಿಸುವ ರೀತಿಯೇ ಆಗಿರುತ್ತದೆ. ಧನಾತ್ಮಕ ಚಿಂತನೆ ಯಾರಲ್ಲಿ ಇದನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇದೆಯೋ ಅವರನ್ನು ಆಧರಿಸುತ್ತದೆ. ಮನುಷ್ಯ ಒಂದು ಬುದ್ಧಿಜೀವಿ. ಮಾನವನಿಗೆ ಆಲೋಚನಾ ಶಕ್ತಿ ಇರುವುದರಿಂದ ತನ್ನ ಸರಿತಪ್ಪುಗಳ ಅರಿವಿರುತ್ತದೆ. ಆದರೆ ಆ ಬುದ್ಧಿಜೀವಿಯ ಮನಸ್ಸು ಮರ್ಕಟದಂತೆ, ಅದು ಸದಾ ದ್ವಿಮುಖವಾಗಿ ಯೋಚಿಸುತ್ತದೆ. ಯಾವುದೇ ಕೆಲಸ ಮಾಡುವ ಮುನ್ನ ಬೇಕು ಬೇಡ ಎಂಬ ಎರಡು ಭಾವನೆಗಳು ಮನಸ್ಸಿನಲ್ಲಿ ಸುಳಿದಾಡುತ್ತವೆ. ಈ ಬೇಕು ಬೇಡ ಎಂಬ ಭಾವನೆಗಳೇ ಧನಾತ್ಮಕ ಮತ್ತು ಋಣಾತ್ಮಕ ಚಿಂತನೆಗಳು. ಅದು ನನಗೆ ಬೇಕು, ಈ ಕೆಲಸ ಮಾಡಲು ನನ್ನಿಂದ ಸಾಧ್ಯ ಎಂದುಕೊಂಡರೆ ಖಂಡಿತ ಆ ಕೆಲಸ ನಮ್ಮಿಂದ ಸಾಧ್ಯವಾಗುತ್ತದೆ. ಆದರೆ ಬೇಡ ಎನ್ನುವುದು ಋಣಾತ್ಮಕ ಭಾವನೆ. ಇದು ಎಂದೂ ನಮ್ಮನ್ನು ಗೆಲ್ಲಿಸುವುದಿಲ್ಲ, ಬದಲಾಗಿ ನಮ್ಮಲ್ಲಿರುವ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ. ನಾನು ಮಾಡುವ ಯಾವ ಕೆಲಸವೂ ಯಶಸ್ವಿಯಾಗುವುದಿಲ್ಲ, ನನ್ನಿಂದ ನನ್ನ ಮುಂದೆ ಇರುವ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ, ನಾನು ಯಾವುದಕ್ಕೂ ಲಾಯಕ್ಕಿಲ್ಲ ಎನ್ನುವಂತಹ ಋಣಾತ್ಮಕ ಯೋಚನೆ ಮಾಡುವ ಬದಲಿಗೆ ಈ ಎಲ್ಲ ಸನ್ನಿವೇಶಗಳನ್ನು ತದ್ವಿರುದ್ಧವಾಗಿ ಯೋಚಿಸುವುದೇ ಧನಾತ್ಮಕ ಚಿಂತನೆ. ಧನಾತ್ಮಕ ದೃಢೀಕರಣಗಳು ನಮ್ಮ ಸುಪ್ತಾವಸ್ಥೆಯ ಮನಸ್ಸನ್ನು ನಕಾರಾತ್ಮಕ ಚಿಂತನೆಯಿಂದ ಧನಾತ್ಮಕವಾಗಿ ಪುನರುತ್ಪಾದಿಸಲು ಉತ್ತಮ ಸಾಧನವಾಗಿರುತ್ತದೆ. ನಮ್ಮ ಉದ್ದೇಶಗಳನ್ನು ನೋಡಿ ಹೇಳಿಕೆಗಳನ್ನು ರಚಿಸಬೇಕು. ಒಮ್ಮೆ ನಾವು ಏನನ್ನು ಗುರಿಯಾಗಿಸಿಕೊಂಡಿದ್ದೀವೋ ಅದರ ಕಲ್ಪನೆಯನ್ನು ಮನಸ್ಸಿನಲ್ಲಿ ದೃಢವಾಗಿಟ್ಟುಕೊಳ್ಳಬೇಕು. ಹೇಳಿಕೆಗಳು ಈಗಾಗಲೇ ನಿಜವೆಂದು ಭಾವಿಸಿ, ಅವು ನಿಜವಾಗಬೇಕೆಂದು ಬಯಸೋದಲ್ಲ. ಉದಾಹರಣೆಗೆ, ನಾನು ಪ್ರತಿದಿನ ಹೆಚ್ಚು ಶಾಂತಿಯುತವಾಗಿರುತ್ತೇನೆ ಎಂಬ ದೃಢೀಕರಣವು ನಾನು ಹೆಚ್ಚು ಶಾಂತಿಯುತವಾಗಿರಲು ಬಯಸುತ್ತೇನೆ ಎನ್ನುವುದಕ್ಕಿಂತ ಉತ್ತಮವಾಗಿರುತ್ತದೆ. ಏಕೆಂದರೆ ನಾವು ಹೇಳಿಕೆಗಳನ್ನು ನಂಬಲು ನಮ್ಮ ಒಳಮನಸ್ಸನ್ನು ತಯಾರು ಮಾಡುತ್ತಿದ್ದೀವಿ ಮತ್ತು ಅದು ಅವುಗಳ ವಾಸ್ತವದಲ್ಲಿ ತೋರಿಸಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.